A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ತಾಲೂಕು ಸಮಿತಿ ಇಂಡಿ ವಿಜಯಪುರ ಜಿಲ್ಲೆ ಭೂಮಿ ಪೂಜೆ ಸಮಾರಂಭ ಬೆಳಗ್ಗೆ ಹತ್ತು ಗಂಟೆಗೆ ವಿಜಯಪುರ ರಸ್ತೆ ಇಂಡಿ ಸರ್ವರಿಗೂ ಆದರದ ಸ್ವಾಗತ ಭೂಮಿ ಪೂಜೆ ನೆರವೇರಿಸಿದವರು ಶ್ರೀ ಸಿ ರಮೇಶ್ ಗೌರವಾನ್ವಿತ ರಾಜ್ಯಾಧ್ಯಕ್ಷರು ಕ ರಾ ಅ ವಿ ಗು ಸಂಘ ಬೆಂಗಳೂರು ಘನ ಉಪಸ್ಥಿತಿ ಶ್ರೀ ಲಕ್ಷ್ಮಿಕಾಂತ್ ಕುಲಕರ್ಣಿ ಶ್ರೀ ಶ್ರೀಶೈಲ್ ಎಸ್ ಬಿಳಗಿ ಶ್ರೀ ಸೈಯದ್ ಯಾಸಿನ್ ಗುಲ್ಬರ್ಗ ಮುಖ್ಯ ಅತಿಥಿಗಳು ಶ್ರೀ ಎಚ್ ವಿ ಚಂದ್ರ ಬಾಬು ಶ್ರೀ ಕೆ ಚಂದ್ರಬಾಬು ಶ್ರೀ ಬಿಎಸ್ ನಿಂಬಾಳ ಶ್ರೀ ವಾಹಿದ್ ಮಕಂದರ್ ಶ್ರೀ ಶಿವಾನಂದ್ ಮುಳವಾಡ ಶ್ರೀ ಗುರಣ್ಣ ಹುಣಶ್ಯಾಳ ಹಾಗೂ ಶ್ರೀ ಭಾಗಣ್ಣ ಹಡಪದ ವಿಶೇಷ ಅವಹಾನಿತರು ಶ್ರೀ S E Biradar Shri S R Mandegar Shri S B Siragura Shri we are Havaldar Shri A K Poojary Shri Rashul Patel ಅತಿಥಿಗಳು ಶ್ರೀ ಪ್ರಶಾಂತ ಗೌಡ Y Patil Shri R K Chauhan Shri C M Kamble Shri S B Kantekar Shri Ninganna Marthandappa Shri G D Babanagara Shri S M Patewale Shri R V Kumbar Shri P R Dodamani.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಇವತ್ತು ನೂತನ ಕಟ್ಟಡ ಕಟ್ಟಡದ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾವು ಈಗಾಗಲೇ ರಾಜ್ಯ ಸಮಿತಿಯವರು ರಾಜ್ಯದ ಹಲವಾರು ಜಿಲ್ಲೆಗಳು ಮತ್ತು ತಾಲೂಕು ಸಮಿತಿಗಳಲ್ಲಿ ಕಟ್ಟಡ ಕಟ್ಟುವಂತ ಕೆಲಸಗಳನ್ನ ಕೈಗೊಳ್ಳಲಾಗಿದೆ. ಹಾಗೆ ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಇಂಡಿ ತಾಲೂಕಲ್ಲಿ ನಡೀತದೆ. ಕೇಂದ್ರ ಸಮಿತಿಯಿಂದನೂ ನಾವು ಆರ್ಥಿಕವಾಗಿ ಸಹಾಯ ಮಾಡ್ತೀವಿ ಅಂತ ಒಂದು ವಾಗ್ದಾನವನ್ನ ಕೊಟ್ಟಿದ್ದೀವಿ. ಮೊದಲನೇ ಹಂತವಾಗಿ ಒಂದು ಹತ್ತು ಲಕ್ಷ ಹಣವನ್ನ ಕೊಡ್ತೀವಿ ಅಂತ ಈಗಾಗಲೇ ನಿರ್ಧಾರ ಮಾಡಿ ಇವತ್ತು ಸಭೆಯಲ್ಲಿ ಸ್ವಲ್ಪ ಚೆಕ್ ಕೊಡುವ ಮುಖಾಂತರ ಅವರಿಗೆ ಆರ್ಥಿಕ ಸಹಾಯವನ್ನು ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಸಂಘ ನೂರ ಮೂರು ವರ್ಷಗಳು ತುಂಬಿದೆ ಈ ಸಂಘಕ್ಕೆ. ನಮ್ಮ ಆಸೆ ಇರೋದು, ನಮ್ದು ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ, ನೂರ ಎಪ್ಪತ್ತೈದು ತಾಲೂಕು ಸಮಿತಿಗಳಿದೆ. ಹಂತ ಹಂತವಾಗಿ ಇನ್ನು ಐದು ವರ್ಷಗಳಲ್ಲಿ ನಮ್ಮದೇ ಆದ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ನಮ್ಮದೇ ಆದ ಸ್ವಂತ ಕಟ್ಟಡವನ್ನು ಹೊಂದಬೇಕು ಅಂತ ಒಂದು ದೊಡ್ಡ ಆಸೆಯಿಂದ ಕಳೆದ ಮೂರ್ನಾಲ್ಕು ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ರು. ಇವತ್ತೇನು ಗುದ್ಲಿ ಪೂಜೆ ಮಾಡಿಸಿದಂತ ತಾಲೂಕು ಸಮಿತಿಯವರಿಗೆ ನಾನು ರಾಜ್ಯ ಸಮಿತಿಯ ಪರವಾಗಿ ಹಾಗೆ ವೈಯಕ್ತಿಕವಾಗಿ ಸಮಸ್ತ ರಾಜ್ಯದ ಗುತ್ತಿಗೆದಾರರ ಪರವಾಗಿ ಶುಭಾಶಯವನ್ನ ಕೋರ್ತಾ ಇದ್ದೇನೆ. ಅವ್ರ ಕಟ್ಟಡ ಬೇಗ ಪೂರ್ಣಗೊಳ್ಳಿ ಅಂತ ಮತ್ತೊಮ್ಮೆ ಶುಭಾಶಯ.
ಕಟ್ಟಡ ಪೂರ್ಣ ಮಾಡಿ ಮತ್ತೆ ಓಪನಿಂಗ್ ನಿಮಗೆ ಕರೆಸ್ತೀವಿ.
ಮತ್ತೆ ಯಾರು ಮಾತಾಡ್ತಾರೆ?
ಇಲ್ಲ ಮಾಡ್ತಾರೆ. ಶಾಖೆ ಇಂಡಿ ಮಾನ್ಯ ರಮೇಶ್ ಅಣ್ಣ ರಾಜ್ಯಾಧ್ಯಕ್ಷರು ಮತ್ತು ಅವರ ತಂಡದವರು ನಮ್ಮ ಮನವಿಗೆ ಓಗೊಟ್ಟು ಬೆಂಗಳೂರಲ್ಲಿ ನಮ್ಮ ತಾಲೂಕಿನ ಅಧ್ಯಕ್ಷ ಶೈಲೇಶ್ ಬೀಳಗಿ ಅವರು ಹೋಗಿ ರಿಕ್ವೆಸ್ಟ್ ಮಾಡೋಕ್ಕೂ ಒಂದೇ ಮಾತಿಗೆ ಹಿಂದೆ ಮುಂದೆ ಕೇಳದೆ ಹತ್ತು ಲಕ್ಷವನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಅವರು ಈ ಹತ್ತು ಲಕ್ಷ ರೂಪಾಯಿಯನ್ನು ಸದುಪಯೋಗಪಡಿಸಿಕೊಂಡು ಅತ್ಯುತ್ತಮ ರೀತಿಯಲ್ಲಿ ನಾವು ಕಟ್ಟಡ ನಿರ್ಮಾಣ ಮಾಡಿ ರಾಜ್ಯ ಸಮಿತಿಗೆ ಇವನ್ನು ಒಪ್ಪಿಸೋದು, ಆಮೇಲೆ ಅದನ್ನು ಉಪಯೋಗ ಮಾಡೋಕ್ಕೆ ನಾವು ತಗೋತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಎಲ್ಲರಿಗೆ ಶುಭ ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲ ಸ್ವಾಗತ. ಹೋಗೋಣ?
ಇಲ್ಲಿ ನೋಡಿ ಸರ್, ಒಂದ್ ನಿಮಿಷ. ಕೈ ತೆಗ್ರಿ ಹಿಂದಕ್ಕೆ. ಸರ್, ಇಲ್ಲಿ ನೋಡ್ರಿ ಮುಂದ. ಓಕೆ.
ನಾ ಮಾತಾಡ್ತೀನಿ ತೋರಿ.
ಸರ್, ಇಲ್ಲಿ ನೋಡ್ರಿ. ಸರ್, ಸರ್ ಮೇಲೆ ನೋಡ್ರಿ.
ಅಲ್ಲಿ ಹೋಗಿ ನಂಗೆ ಹಚ್ಚಿಕೊಟ್ಟು ನಾ ಮಾತಾಡ್ತೀನಿ.
ಏ ತಮ್ಮ, ಸನಕಿ ತೋರ, ಜಯಪ್ರಕಾಶ್, ಸನಕಿ ತೋ ಸನಕಿ.
ಎನ್ನುತ್ತ ಪುರಂದರ ಒಡೆಯನ ಪುತ್ಥಳಿ ಮಂಗಲಂ ಜಯ ಮಂಗಲಂ ಶ್ರೀ ಭವಾನಿಗೆ ಮಂಗಲಂ ಶುಭ ಮಂಗಲಂ. ಮಂಗಲಾಂಗಿಯೇ ನಿನ್ನ ಪಾದವು ನಂಬಿದೆ ಮಂಗಲಾತ್ಮಕ ಜನನಿ ಪರಶಿವನಾರ.
ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಇವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಶ್ರೀಯುತ ಅನಂತ್ ಜೈನ್, ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಇಂಡಿ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಇವರಿಂದ ಪ್ರಾರ್ಥನೆ.
ಶುಭ ಮಂಗಲಂ
ಅಲ್ಲಿ ಒಳಗೆ ಬರ್ಬಾರ್ದ್ರಿ, ಒಳಗೆ ದಿದ್ದಾಕಿರ್ತಾರ.
ಏನಾಗ ಬರ್ರಿ ಬ.
ಸೇವೆಗೈಯಲು ನಿನ್ನ ಹೇ ದೇವಿಯೇ ಪರಿಶುದ್ಧ ಭಾವದಲ್ಲೇ ಅವಾಗ ವರ ಬಿತ್ತು ರಕ್ಷಿಸಮ್ಮಯ.
ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನಾ ಗೀತೆಯೊಂದಿಗೆ.
ಓಕೆ.
ಎಲ್ಲ ಸರ್ವ ಗಣ್ಯಮಾನ್ಯರ ಅಮೃತ ಹಸ್ತದಿಂದ.
ನೋಡ್ರಿ ಇಲ್ಲಿ. Okay sir.
ಹರೀಶರು ಇದು ಕೆಲಸ ಮಾಡ್ಯಾರ.